ಆ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಪ್ರಕರಣಕ್ಕ ಎರಡು ವರ್ಷದಲ್ಲಿ ನಾವು ಕೆಳಗೋಡಿನ ಹಲವ ಮದುವಿನ ಒಂದು ಪ್ರಕರಣ ಕಳೆದ ವರ್ಷ ನಾಮಮದಲ್ಲಿ ಇದೇ ರೀತಿ ಕಣೇಶನ ವಿಸರ್ಜಾ ಒಂದು ಪ್ರಕರಣ ದಿನ ಮತ್ತೂರು ನಗರದಲ್ಲಿ ಇಲ್ಲಿಯವರೆಗೂ ನಾವು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಂಥ ಪ್ರಕರಣಗಳನ್ನ ಕೇಳ್ತಾ ಇತ್ತು ಆದ್ರೆ ಮೊದಲನೇ ಬಾರಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಲ್ಲ ಪ್ರಕರಣ ಮತ್ತೂರಿನ ಈ ಒಂದು ಪ್ರಕರಣ ನಾನು ತನಿಖೆಯನ್ನು ಮಾತನಾಡಬೇಕಾ ಹೇಳಿದ್ದೇನೆ ನೂರಕ್ಕೆ ನೂರರಷ್ಟು ನಿನ್ನ ಮಾತು ಸತ್ಯಗಾಯಣ ಈ ಪ್ರಕರಣದಲ್ಲಿ ಜಿಲ್ಲಾ ಎಸ್ ಪಿ ಮತ್ತೆ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಎಲ್ಲರೂ ಕೂಡ ಚರ್ಚೆ ಮಾಡಿದ್ದೇವಣ ಒಂದು ಜಿಲ್ಲಾಧಿಕಾರ ಜಿಲ್ಲಾಡಳಿತ ನಮಗೆ ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ನಮ್ಮ ಡಿಮ್ಯಾಂಡ್ಗಳನ್ನ ಏನಿಟ್ಟಿದ್ದೇವೆ ನಿಮ್ಮ ಪರವಾಗಿ ಈ ಗಣೇಶನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವ ಈ ಕಿಡಿಗೇಡಿಗಳು ಈ ಕೋಟದ ಬಗ್ಗೆ ಪ್ರದರ್ಶನ ಮಾಡಿದ್ದಾರೆ ಅಂತವರ ಬಂಧನವನ್ನೇ ಆಗಬೇಕು ಅಂತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ಆಗುತ್ತೇನೆ ತನಿಖೆಯಲ್ಲಿ ಯಾವುದೇ ರಾಜ್ಯ ಸರ್ಕಾರದ ಒತ್ತಡಕ್ಕೆ ನಡೆದು ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಿಡಿಗೇಡಿಗಳಿದ್ದಾರೆ ಅವರು ನೇರಲ್ಲಿ ಕೈ ಬಿಡ್ತಕ್ಕಂಥ ಪ್ರಶ್ನೆ ನೀವು ಮಾಡ್ತಕ್ಕಂಥ ಒಂದು ವಿಚಾರ ಆಲೋಚನೆ ಮಾಡಿದ್ರೂ ಕೂಡ ಉಗ್ರವಾದಂತಹ ಹೋರಾಟ ಮುಖ್ಯಮಂತ್ರಿ ಇಟ್ಟೇವೇ ನಮ್ಮ ಪಕ್ಷದ ಎಲ್ಲ ಮಾಜಿ ಶಾಸಕರು ಎಲ್ಲ ಜನಪ್ರತಿನಿಧಿಗಳು ಮಾಜಿ ಜನಪ್ರತಿನಿಧಿಗಳು ಪ್ರತಾಪ್ ಅವರು ಸೇರಿದಂತೆ ಮತ್ತೂರು ಸಾಮಣ್ಣ ಅವರು ತಮ್ಮಣ್ಣಜಿಯವರು ಮತ್ತೆ ನಮ್ಮ ಅಂದಾನಿರವರು ಎಲ್ಲರೂ ಕೂಡ ಬೇಡ ಒಂದು ನೀವು ಯಾರು ಕೂಡ ಇಲ್ಲಿ ಇದು ಮತ್ತೆ ಕೈ ಬಿಟ್ಬಿಡ್ತಾರೆ ಪೊಲೀಸ್ ಅವರು ಒತ್ತಡಕ್ಕೆ ಸರ್ಕಾರ ಒತ್ತಡಕ್ಕೆ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಏನಾದ್ರು ಇದ್ರೆ ನಿಮ್ಮ ಅವರ ಪರವಾಗಿ ಇವತ್ತು ನಾವು ಕೂತ್ಕೊಂಡು ನಿಮ್ ಪರವಾಗಿ ಚರ್ಚೆ ಮಾಡಿದ್ದೇವೆ ಒಳಗಡೆ ನಾವೆಲ್ಲರೂ ಹೇಳುತ್ತೇವೆ ಯಾವ ಒಂದು ಮುನಾಜ್ಗೆ ಯಾವ ಒತ್ತಡಕ್ಕೆ ನೀವೇನಾದ್ರೂ ಮಳಿ ಇಲ್ಲಿ ನಿನ್ನೆ ದಿನ ಈ ಪ್ರಕರಣದಲ್ಲಿ ಯಾರ್ಯಾರು ಕಿಡಿಗೇರುಗಳು ಭಾಗಿಯಾಗಿದ್ದಾರೆ ಅವರು ಕೈ ಬಿಡದಿರಂತಕ್ಕಂಥದ್ದಾದ್ರೆ ನಾವ್ ಯಾರು ಕೂಡ ಕೈ ಕಟ್ಟೆ ಕುಟ್ಕಂತ ಪಿತೂರಿಯಲ್ಲಿ ಅದೆಂತದ್ದು ಕಲ್ಲುಗಳು ಡ್ರೈವರ್ ನಮಗ್ ಸೇರಿರ್ತಕ್ಕಂಥದ್ದಲ್ಲ ಯಾರು ಈ ಮತ್ತೊಂದು ಹಿಂದೆ ಇರ್ತಕ್ಕಂಥ ಕಿಡಿಗೇಡಿಗಳಿದ್ದಾರೆ ಸಮಾಜ ಘಾತಕ ಶಕ್ತಿಗಳು ಸಮಾಜ ಮುಂದೆ ಇವತ್ತು ಎಲ್ಲವೂ ಕೂಡ ಬಯಲಾಗಬೇಕು ಅಂತಕ್ಕಂಥ ನಾವು ಹೇಳಿದ್ದೇವೆ ಪೊಲೀಸರು ಕೂಡ ನಮಗೆ ವಿಶ್ವಾಸ ಮೂಡಿಸಿದ್ದಾರೆ ಮೂಡಿಸಿದ್ದಾರೆಲ್ಲ ಪೊಲೀಸರು ಹೇಳಿದ್ದಾರೆ ನಾವು ಪೊಲೀಸರಿಗೂ ಹೇಳಿದ್ದೇವೆ ನಿಮಗೆ ಸರ್ಕಾರದ ಕಡೆಯಿಂದ ಇಲ್ಲಿ ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಗೃಹ ಸಚಿವರು ನಿಮಗೆ ಕರೆ ಮಾಡಿ ಇಲ್ಲ ಕೈ ಇಂಥ ಅಂತಕ್ಕಂಥದ್ದು ಅಂತಕ್ಕಂಥದ್ದೇನಾದ್ರೂ ಅವ್ರ ಕಡೆಯಿಂದ ನಿಮ್ಗೆ ಒತ್ತಾಯ ಬಂದು ನೀವೇನಾದ್ರೂ ಆ ರೀತಿ ನೆಡ್ಕಂಡ್ರೆ ನಾವ್ ಯಾರು ಕೂಡ ಸುಮ್ಮನೆ ಕೂಡುದಿಲ್ಲ ಹೇಳ್ತಾರೆ ಉದ್ಯೋಗಕ್ಕೆ ಒಳಗಾಗ್ತಕ್ಕಂಥ ಕಾರಣ ಯಾಕೆಂದ್ರೆ ಒಂದು ನಿಮ್ಮೆಲ್ಲರನ್ನು ಕೈ ಜೋಡಿಸಿ ಮದುವೆ ಮಾಡ್ತೇನೆ ಅತ್ಯಂತ ಮಹನೀಯರು ಪ್ರತಿನಿಧಿಸಿರ್ತಕ್ಕಂಥ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂದ್ರೆ ಶಾಂತಿಗೆ ಹೆಸರುವಾಗಿರ್ತಕ್ಕಂಥ ಜಿಲ್ಲೆ ಕರ್ತವ್ಯ ಇದೆ ದಯಮಾಡಿ ಎಲ್ಲೂ ಕೂಡ ಮಂಡ್ಯ ಜಿಲ್ಲೆಯ ದೂರಕ್ಕೆ ಅಪಮಾನ ಆಗವರು ಆದ್ರೆ ಈ ಪ್ರಕರಣದಲ್ಲಿ ಆಗಿರ್ತಕ್ಕಂಥ ನಿಮ್ಮ ಮನಸ್ಸಿನ ಮೇಲೆ ನಮ್ಮ ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ನೋವೇನಿದೆ ನೂರಕ್ಕೆ ನೂರರಷ್ಟು ಇವತ್ತು ಯಾರ್ಯಾರು ಕಿಡಿಗೇರಿಗಳು ಈ ಸಮಾಜದಾತಕ್ಕ ಶಕ್ತಿಗಳು ಎಲ್ಲೆಂದಿರೋ ಪ್ರಕರಣಗಳು ಹೊರಗಾಗಿದ್ದಾರೆ ಅವರೆಲ್ಲರೂ ಕೂಡ ಹೊರಗಡೆ ತಗೊಂಡಿಸ್ತಕ್ಕಂಥ ಕೆಲಸ ಇವತ್ತು ಪೊಲೀಸರು ಮಾಡ್ತಾರೆ ಅಂತಕ್ಕಂಥ ನಡಿದ್ದಾರೆ Amen. ಇವತ್ತು ತನಗೆ ಆಜಾ ಮಾಡ